ಆತ್ಮೀಯರೇ, ಎಲ್ಲರಿಗೂ ಸ್ವಾಗತ. ನನ್ನ ನಲ್ಮೆಯ ವಿದ್ಯಾರ್ಥಿಗಳೇ, ನಲ್ಮೆಯ ಪೋಷಕ ಬಾಂಧವರೇ, ಸ್ಪರ್ಧಾಕಾಂಕ್ಷಿಗಳಿಗಾಗಿ, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂತಹ ಅಭ್ಯರ್ಥಿಗಳಿಗಾಗಿ ಒಂದಿಷ್ಟು ಪ್ರಶ್ನೆಗಳನ್ನು ಇತಿಹಾಸದಿಂದ ತೆಗೆದುಕೊಂಡು ಬಂದಿದ್ದೇನೆ. ಸಾಮಾನ್ಯವಾಗಿ 8ನೇ ಕ್ಲಾಸ್ ಮತ್ತು 9ನೇ ಕ್ಲಾಸ್ನಲ್ಲಿ ಬರುವಂಥ ಇತಿಹಾಸ ವಿಭಾಗದ ಪ್ರಶ್ನೋತ್ತರಗಳು ಮನನ ಮಾಡಿಕೊಳ್ಳಿ. ಇತಿಹಾಸದ ಒಂದಿಷ್ಟು ಪ್ರಶ್ನೆಗಳು. ಒಂದನೇದು, ತ್ರೈ ಸಮುದ್ರ ತೋಯ ಪೀತವಾಹನ ಎಂಬ ಬಿರುದನ್ನು ಹೊಂದಿದವರು. ತ್ರೈ ಸಮುದ್ರ ತೋಯ ಪೀತವಾಹನ ಎಂಬ ಬಿರುದನ್ನು ಹೊಂದಿದವರು ಗೌತಮಿ ಪುತ್ರ ಶಾತಕರ್ಣಿ. ಅಜಂತ ಹಾಗೂ ಅಮರಾವತಿ ಚಿತ್ರಕಲೆಗಳು ಸೃಷ್ಟಿಯಾಗಿದ್ದು ಇವರ ಕಾಲದಲ್ಲಿ. ಅಂದರೆ ಯಾರ ಕಾಲದಲ್ಲಿ ಅಜಂತ ಅಮರಾವತಿ ಚಿತ್ರಕಲೆಗಳು ಸೃಷ್ಟಿಯಾದವು ಅಂದರೆ ಶಾತವಾಹನರ ಕಾಲದಲ್ಲಿ. ಶಾತವಾಹನರ ಮೊದಲ ರಾಜಧಾನಿ ಪೈಠಣ ಅಥವಾ ಪ್ರತಿಷ್ಠಾನ. ಸ್ವರ್ಣ ದೇವಾಲಯ ಇರುವುದು ಅಮೃತ್ಸರ, ಇಂದಿನ ಪಂಜಾಬ್ನಲ್ಲಿ. ಆದಿ ಗ್ರಂಥ ಬರೆದವರು ಗುರು ನಾನಕ್. ಸಿಖ್ಖರ ಪವಿತ್ರ ಗ್ರಂಥ ಗುರು ಗ್ರಂಥ ಸಾಹೇಬ್. ಸಿಖ್ ಧರ್ಮದ ಸ್ಥಾಪಕ ಗುರು ನಾನಕ್. ಹಿಂದಿನ ಗುರುಗಳ ಬೋಧನೆಯನ್ನು ಗುರುಗ್ರಂಥ ಸಾಹೇಬ್ ರೂಪದಲ್ಲಿ ಸಂಗ್ರಹಿಸಿದವರು ಗುರು ನಾನಕ್. ಹಿಂದಿನ ಗುರುಗಳ ಬೋಧನೆಯನ್ನು ಗುರುಗ್ರಂಥ ಸಾಹೇಬ್ನಲ್ಲಿ ಗುರುಗ್ರಂಥ ಸಾಹೇಬ್ ರೂಪದಲ್ಲಿ ಸಂಗ್ರಹಿಸಿದವರು ಗುರು ನಾನಕ್. ಗುರು ನಾನಕ್ ಜಿ ರಾ ಸಾಹೇಬ್ ಮಂದಿರ ಇರುವುದು ಬೀದರ್ನಲ್ಲಿ, ಸಿಖ್ಖರ ಮಂದಿರ. ಗುಲಾಮ ರಾಜವಂಶ ಸ್ಥಾಪಕ ಕುತುಬುದ್ದೀನ್ ಐಬಕ್, ಈತ ಟರ್ಕಿಯ ಗುಲಾಮ. ಇಕ್ತಾ ಪದ್ಧತಿಯನ್ನು ಆರಂಭಿಸಿದವನು ಇಲ್ತಮಿಷ್. ಜೆಜಿಯಾ ತೆರಿಗೆ ಇದು ಮುಸ್ಲಿಮೇತರರಿಗೆ ಇರುವ ತೆರಿಗೆ. ಜೆಜಿಯಾ ತೆರಿಗೆಯನ್ನು ಜಾರಿಗೆ ತಂದವರು ಕುತುಬುದ್ದೀನ್ ಐಬಕ್. ಈ ಜೆಜಿಯಾ ತೆರಿಗೆ ರದ್ದುಗೊಳಿಸಿದವನು ಅಕ್ಬರ್. ಈ ಜಜಿಯಾ ತೆರಿಗೆ ಮತ್ತೆ ಪ್ರಾರಂಭಿಸಿದ ಔರಂಗಜೇಬ್. ನೋಡ್ರಿ, ಜಾರಿ ತಂದವನು ಐಬಕ್, ರದ್ದು ಮಾಡಿದವನು ಅಕ್ಬರ್, ಮತ್ತೆ ಪ್ರಾರಂಭ ಮಾಡಿದ ಔರಂಗಜೇಬ್. ನೀರಾವರಿ ತೆರಿಗೆಯನ್ನು ಪ್ರಾರಂಭಿಸಿದರು ಫಿರೋಜ್ ಶಾ ತುಘಲಕ್. ಕುತುಬ್ ಮಿನಾರನ್ನು ಎಷ್ಟನೇ ಶತಮಾನದಲ್ಲಿ ನಿರ್ಮಿಸಲಾಯಿತು? 13ನೇ ಶತಮಾನ.
ಕುತುಬ್ ಮಿನಾರನ್ನು ಯಾವ ಮರಳುಗಲ್ಲಿನಿಂದ ನಿರ್ಮಾಣ ಮಾಡಲಾಗಿದೆ? ಕೆಂಪು ಮತ್ತು ಬಫ್ ಅಂತ ಹೇಳ್ತೇವೆ. ಯಾವ ಸಂತತಿಯನ್ನು ಮಾಮ್ಲೂಕ್ ಮತ್ತು ಇಲ್ಬರಿ ಸಂತತಿ ಎಂದು ಕರೆಯುತ್ತಾರೆ? ಗುಲಾಮಿ ಸಂತತಿ. ಮೊಹಮ್ಮದ್ ಬಿನ್ ತೊಗಲಕ್ನ ಆಸ್ಥಾನಕ್ಕೆ ಭೇಟಿ ನೀಡಿದವನು ಇಬ್ನ ಬತೂತಾ. ರೀಲಾ ಎಂಬ ಪುಸ್ತಕವನ್ನು ಬರೆದವರು ಇಬ್ನ ಬತೂತಾ, ರೀಲಾ, REHLA. ಚಹಲ್ಗಾನಿ ಪದ್ಧತಿ ಜಾರಿಗೆ ತಂದವರು ಇಲ್ತಮಿಷ್. ಸಿಕಂದರ್ ಸಾನಿ ಬಿರುದು ಪಡೆದರು ಅಲ್ಲಾವುದ್ದೀನ್ ಖಿಲ್ಜಿ. ನೋಡಿ, ಇವನಿಗೆ ಎರಡನೇ ಅಲೆಕ್ಸಾಂಡರ್ ಕೂಡ ಅಂತ ಕರಿತಾ ಇದ್ರಂತೆ. ಪ್ರಿನ್ಸ್ ಜೋವಾನ್ ಎಂದು ಕರೆಯಲ್ಪಡುವುದು ಮೊಹಮ್ಮದ್ ಬಿನ್ ತುಘಲಕ್. ದಿವಾನ್ ಇ ಕೋಯಿ ಕೃಷಿ ಇಲಾಖೆಯನ್ನು ಆರಂಭಿಸಿದ ಮೊಹಮ್ಮದ್ ಬಿನ್ ತುಘಲಕ್. ಟೋಕನ್ ಮಾದರಿಯ ನಾಣ್ಯಗಳನ್ನು ಪರಿಚಯಿಸಿದನು ಮೊಹಮ್ಮದ್ ಬಿನ್ ತುಘಲಕ್. ದಿವಾನ್ ಇ ಖೈರತ್ ಇಲಾಖೆಯನ್ನು ಆರಂಭಿಸಿದವನು ಫಿರೋಜ್ ಶಹಾ ತುಘಲಕ್. 9ನೇ ಕ್ಲಾಸ್ ಬರ್ತದೆ. ಮೊಹಮ್ಮದ್ ಗೋರಿಯ ಗುಲಾಮ ಕುತುಬುದ್ದೀನ್ ಐಬಕ್. ಗುಲಾಮಿ ಸಂತತಿಯ ಸ್ಥಾಪಕ ಕುತುಬುದ್ದೀನ್ ಐಬಕ್. ಸ್ಲೇವ್ ರಾಜವಂಶ ಎಂದು ಕರೆಯುವುದು ಗುಲಾಮಿ ಸಂತತಿಯನ್ನು. ಕುತುಬುದ್ದೀನ್ ಐಬಕ್, ಇಲ್ತಮಶ್, ಬಲ್ಬನ್ ಇವರು ಅಧಿಕಾರಕ್ಕೆ ಬರುವ ಮುಂಚೆ ಗುಲಾಮರಾಗಿದ್ದರು. 1206ರಿಂದ 10ರಲ್ಲಿ ಅಧಿಕಾರಕ್ಕೆ ಬಂದವನು ಐಬಕ್ ಆಗಿದ್ದರೆ, 10ರಿಂದ 36, ಅಂದರೆ 1210ರಿಂದ 1236ರಲ್ಲಿ ಇಲ್ತಮಿಷ್, 1236ರಿಂದ 1240ರಲ್ಲಿ ರಜಿಯಾ ಸುಲ್ತಾನ್, 1504ರಲ್ಲಿ ಸಿಕಂದರ್ ಲೋಧಿ, ಈತ ಆಗ್ರಾ ಸ್ಥಾಪಿಸ್ತಾನೆ. ದೆಹಲಿ ಸುಲ್ತಾನರ ಆಡಳಿತ ಭಾಷೆ ಪರ್ಷಿಯನ್ ಆಗಿತ್ತು ನೋಡಿ ಆಗಿನ ಕಾಲದಲ್ಲಿ. ಕನಿಷ್ಕನ ಆಸ್ಥಾನದ ವೈದ್ಯ ಚರಕ. ಬರ್ಬರ ಗುಡ್ಡಗಳು ಅಶೋಕನ ಕಾಲಕ್ಕೆ ಸಂಬಂಧಿಸಿದ್ದು. ಎಲ್ಲೋರದ ಕೈಲಾಸನಾಥ ದೇವಾಲಯ ಸಂಬಂಧಿಸಿದ್ದು ರಾಷ್ಟ್ರಕೂಟರು. ಮಧ್ಯ ಏಷ್ಯಾ ಮೂಲದವರು ಕುಶಾನರು. ಅಶ್ವಘೋಷ, ವಸುಮಿತ್ರ, ಸಂಘರಕ್ಷ ವಿದ್ವಾಂಸರು ಕನಿಷ್ಕನ ಕಾಲದವರು. ಚೀನಾ ಯಾತ್ರಿಕ ಫಾಹಿಯಾನ್ ಯಾರ ಆಳ್ವಿಕೆಯಲ್ಲಿ ಭಾರತಕ್ಕೆ ಭೇಟಿ ನೀಡಿದ ಅಂದರೆ ಎರಡನೇ ಚಂದ್ರಗುಪ್ತ ಮೌರ್ಯನ ಆಳ್ವಿಕೆಯ ಕಾಲದಲ್ಲಿ ಭೇಟಿ ನೀಡಿದ. ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿದ್ದವ ಕಾಳಿದಾಸ. ಎರಡನೇ ಚಂದ್ರಗುಪ್ತ ಗುಪ್ತ ಸಾಹಿತ್ಯದ ಪುನರುಜ್ಜೀವನದ ಚಿನ್ನದ ಯುಗ ಎಂದು ಕರೆಯಲ್ಪಡುವುದು. ಎರಡನೇ ಚಂದ್ರಗುಪ್ತ ಆರ್ಯಭಟ ಇವನ ಆಸ್ಥಾನದಲ್ಲಿದ್ದನು. ತನ್ನ ಉತ್ತರಾದಿಗೆ ಪ್ರಪಂಚವನ್ನು ಆಳು ಎಂದು ಹರಿಸಿದ ರಾಜ ಎರಡನೇ ಚಂದ್ರಗುಪ್ತ.
ನಳಂದ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಿದ ಒಂದನೇ ಕುಮಾರಗುಪ್ತ. ಘಂಟಸಾಲ, ಕೊಡೋಣ, ಚೌಲ್ ಬಂದರು ಪಟ್ಟಣಗಳು ಗುಪ್ತ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದವುಗಳಾಗಿವೆ. ಭಾರತ ನೆಪೋಲಿಯನ್ ಅಂತ ಕರೆದವರು ಎ ಎ ಸ್ಮಿತ್. ಯಾರನ್ನು ಕರೀತಾರಪ್ಪ ಅಂದರೆ ಸಮುದ್ರಗುಪ್ತನನ್ನು. ಸಮುದ್ರಗುಪ್ತನ ಸಾಧನೆಗಳನ್ನು ವಿವರಿಸುವ ಶಾಸನ ಅಲಹಾಬಾದ್ ಸ್ತಂಭ ಶಾಸನ. ಈ ಅಲಹಾಬಾದ್ ಸ್ತಂಭ ಶಾಸನ ಕೆತ್ತಿದವ ಹರಿಸೇನ. 8 ಬಗೆಯ ಚಿನ್ನದ ನಾಣ್ಯಗಳನ್ನು ಜಾರಿ ತಂದವನು ಎರಡನೇ ಚಂದ್ರಗುಪ್ತ. ಸಮುದ್ರಗುಪ್ತ ಸಂಗೀತ ಪ್ರಿಯನೂ ಕೂಡ ಆಗಿದ್ದನು. ಅಜಂತ ಚಿತ್ರಕಲೆಯಲ್ಲಿ ಚಿತ್ರಿಸಿದ ಕಥೆಗಳು ಯಾವುವು ಅಂದರೆ ಜಾತಕ ಕಥೆಗಳು. ಎರಡನೇ ಚಂದ್ರಗುಪ್ತನು ತನ್ನ ಮಗಳನ್ನು ಎರಡನೇ ರುದ್ರಸೇನನೆ ಕೊಟ್ಟು ವಿವಾಹ ಮಾಡಿದನು. ಕುಶಾನ ರಾಜನ ಆಳ್ವಿಕೆಯಲ್ಲಿ ನಾಲ್ಕನೇ ಬೌದ್ಧ ಪರಿಷತ್ತು ನಡೆಯಿತು. ಅಂದರೆ ಕನಿಷ್ಕ ಕುಂಡಲವನದಲ್ಲಿ ಮಾಡ್ತಾನೆ. ಯಾವ ರಾಜರ ಆಳ್ವಿಕೆಯಲ್ಲಿ ಮೊದಲ ಬೌದ್ಧ ಪರಿಷತ್ತು ನಡೆಯಿತು ಅಂತ ಕೇಳಿದರೆ ಅಜಾತಶತ್ರು ರಾಜಗೃಹದಲ್ಲಿ ನಡೆಯಿತು. ಬೌದ್ಧ ಧರ್ಮದ ಮಹಾಯಾನ ಪಂಥವು ಕನಿಷ್ಕನ ಆಳ್ವಿಕೆಯಲ್ಲಿ ಅಸ್ತಿತ್ವಕ್ಕೆ ಬಂದಿತು. ಬೌದ್ಧ ಧರ್ಮದ ಮಹಾಯಾನ ಪಂಥದ ಸ್ಥಾಪಕ ಅಸಂಗ. ರಿಷಭನಾಥನ ತಂದೆ ತಾಯಿ ಹೆಸರನ್ನು ಉಲ್ಲೇಖಿಸಲಾಗಿದೆ ಭಾಗವತ ಪುರಾಣದಲ್ಲಿ. ಭಾಗವತ ಪುರಾಣದಲ್ಲಿ ರಿಷಭನಾಥನ ತಂದೆ ತಾಯಿ ಹೆಸರನ್ನು ಉಲ್ಲೇಖ ಮಾಡಲಾಗಿದೆ. ಮೌರ್ಯರ ಕಾಲದಲ್ಲಿ ಜವಳಿ ತಯಾರಿಕೆಯ ಮುಖ್ಯ ಕೇಂದ್ರಗಳು ವಾರಣಾಸಿ, ಮಥುರಾ, ಬಂಗಾಳ, ಗಾಂಧಾರ. ಮಗಧವನ್ನು ಆಳಿದ ಮೊದಲ ರಾಜವಂಶ ಹರ್ಯಾಂಕ, ಬಿಂಬಸಾರ ಮತ್ತು ಅಜಾತಶತ್ರು. ಸತಿಯ ಮೊದಲ ಉದಾಹರಣೆ ಕಂಡು ಬಂದಿದ್ದು ಗುಪ್ತರ ಕಾಲದಲ್ಲಿ ಭಾನುಗುಪ್ತನ ವೀರನ ಶಾಸನ. ಹರಪ್ಪ ನಾಗರಿಕತೆಯ ಮುದ್ರೆಗಳು ಚೌಕಾಕಾರವಾಗಿದ್ದವು, ಸ್ಪಿಟೆಟ್ ಕಲ್ಲುಗಳಿಂದ ರಚನೆಗೊಂಡಿವೆ. ರಾಜಸ್ಥಾನದ ಹನುಮಾನಗಢದಲ್ಲಿ ಕಾಲಿಬಂಗನ್ ಇರುವುದು. ಹರಪ್ಪ ನಾಗರಿಕತೆಗಳಲ್ಲಿ ಧಾನ್ಯಗಳ ನಗರ ನೋಡ್ತೇವೆ. ಉಳುಮೆ ಮಾಡಿದ ಹೊಲದ ಪುರಾವೆಗಳು ಕಂಡುಬಂದಿದ್ದು ಕಾಲಿಬಂಗನ್ನಲ್ಲಿ. ಋಗ್ವೇದದ ಕಾಲದಲ್ಲಿ ತಾಮ್ರ ನಾಣ್ಯವನ್ನು ಆಯಸ್ ಎನ್ನುತ್ತಿದ್ದರು. ಋಗ್ವೇದದ ರಚನೆ ಆರಂಭಿಕ ವೈದಿಕ ಕಾಲ 1500ರಿಂದ 100 ಕ್ರಿಸ್ತಪೂರ್ವ. ಬುದ್ಧ ಮತ್ತು ಮಹಾವೀರ ಯಾವ ಮಹಾಜನಪದಕ್ಕೆ ಸೇರಿದವರು ಅಂತ ಕೇಳಿದರೆ ವಜ್ಜಿ, ಅಂದರೆ ವೈಶಾಲಿ ರಾಜಧಾನಿ. ಅತ್ಯಂತ ಹಳೆಯ ಉಪನಿಷತ್ತು ಬೃಹದಾರಣ್ಯಕ.
ಮಧುರ ಪುಸ್ತಕ ಸಾಮವೇದ. ಅಶೋಕನ ಸೈನ್ಯದ ಭಾಗ ಆನೆಗಳು. ಮೊದಲು ಜೈನ ಸಮ್ಮೇಳನ ನಡೆದದ್ದು ಪಾಟಲಿಪುತ್ರ ಚಂದ್ರಗುಪ್ತನ ಮೌರ್ಯನ ಆಳ್ವಿಕೆಯಲ್ಲಿ. ಮಧ್ಯಪ್ರದೇಶದ ಸೋನಾಗಿರಿಯು ಸಂಬಂಧಿಸಿದ ಜೈನರ ಯಾತ್ರಾ ಕೇಂದ್ರ. ಮೊದಲ ಜೈನ ತೀರ್ಥಂಕರ ಋಷಭನಾಥ, ಎರಡನೇ ಜೈನ ತೀರ್ಥಂಕರ ಅಜಿತನಾಥ, ಮೂರನೇ ಜೈನ ತೀರ್ಥಂಕರ ಸಂಭವನಾಥ, ನಾಲ್ಕನೇ ಜೈನ ತೀರ್ಥಂಕರ ಅಭಿನಂದನಾಥ, 23ನೇ ಜೈನ ತೀರ್ಥಂಕರ ಪಾರ್ಶ್ವನಾಥ, 24ನೇ ಜೈನ ತೀರ್ಥಂಕರ ಮಹಾವೀರ. ಬುದ್ಧನ ಜನನ ಕ್ರಿಸ್ತಪೂರ್ವ 563, ಲುಂಬಿನಿ ವನ ಅಥವಾ ಡೀರ್ ಪಾರ್ಕ್ ಅಂತ ಕರೀತಾರೆ. ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನ ಭವಂತು. ಜೈ ಭಾರತ್ ಮಾತೆ, ಜೈ ಕರ್ನಾಟಕ, ಜೈ ಹಿಂದ್.